ರೂಲಿಂಗ್ ಪಾರ್ಟಿಯವರು ಇದ್ದಾರೆ, ನಾವು ಅಪೋಸಿಷನ್ ಇದ್ದೀರಿ, ಮಾಧ್ಯಮದವರು ಇದ್ದಾರೆ. ಇದು 15 ನಿಮಿಷದಿಂದ ಗಲಾಟೆ ನಡೀತಾ ಇದೆ.
ಅಧ್ಯಕ್ಷರೇ, ಅದ್ಯಾವ ದೊಡ್ಡ ವಿಚಾರ ಅಂತ ಇಷ್ಟೊಂದು ಸಮಯ ವೇಸ್ಟ್ ಮಾಡ್ತೀರಿ?
ಅದು ಸುಮಾರು 15, ಇರಪ್ಪ ಒಂದೇ ನಿಮಿಷ.
ದೇಶದ ವಿಚಾರ ಹಾಕಿ ಹಾಕ್ಸಲ್ರಿ,
ನೀವು ಕೂತ್ಕೊಳ್ಳಿ, ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ, ನೀವು
ಪಾರ್ಟಿಯಿಂದ ಪಾರ್ಟಿ ಸೇರ್ಕೊಂಡಿಯೇನೋ ನೀನು,
ಅವ್ನು ಹಾಕೊಳ್ರಿ,
ನೀವು ಕೂತ್ಕೊಳ್ಳಿ.
ಒಂದ್ ಪಾರ್ಟಿಯಲ್ಲಿ ನ್ಯಾಯವಾಗಿಲ್ಲ ನೀನು.
ಹಾಕೊಳ್ರಿ ಅವ್ನು.
ಆಯ್ತು, ಕೂತ್ಕೊಳ್ಳಿ ಈಗ ನೀವು
ಏನಿಲ್ಲ ಸದಾ ಇಲ್ಲಿ ಇದಕ್ ಬಂದಲ್ಲ, ಇಲ್ಲಿ ಚರ್ಚೆ ಮಾಡಕ ಬಂದಲ್ಲ.
ಸನ್ಮಾನ್ಯ ಅಧ್ಯಕ್ಷ, ಇವ್ರು ಈ ವರ್ತನೆಯಿಂದ
ಮಾಡ್ಬೇಕು, ಬಗೆಹರಿಸ್ಕೊಳ್ಬೇಕು.
ಏ ನರೇಂದ್ರ ಸ್ವಾಮಿ, ಏ ನರೇಂದ್ರ ಸ್ವಾಮಿ,
ಇವ್ರು ಬಾಯ್ ಮಾಡಕ್ ಬಂದ್ರೆ, ಗದ್ದಲ ಮಾಡಕ್ ಬಂದ್ರೆ ಹೆಂಗಾಗುತ್ತೆ?
ಕೂತ್ಕೊಳ್ಳಿ ಇವ್ರೆ.
ನೋಡಿ ಇಲ್ಲಿ
ನೀವು ಯಾಕೆ ಮಾತಾಡಿದ್ರಪ್ಪ?
ಏ ಯಾರ್ದು ಬೇಡ ತದಾಕ್ರಿ,
ಏನ್ ಕೂತ್ಕೊಳ್ಳಲ್ಲ ನೀವು ಸುಮ್ಮನೆ ಎದ್ದು ಮಾತಾಡಿ, ಕೂತ್ಕೊಳ್ಳಿ ಈಗ.
ಯಾರ್ದು ಬೇಡ ತದಾಕ್ರಿ. ಹಾ,
ಬರ್ತಾ ಇದೆ ನೋಡು.
ಅವ್ರದ್ದು ಬರ್ಲಿ ಬಿಡಿ. ಏ ನಾನು ಹೇಳ್ರಿ, ನಿಮ್ದು ಬರ್ಲಿ ಬಿಡ್ರಿ,
ಏ ಅಲ್ಲಿ ನೋಡಪ್ಪ,
ನಿಮ್ದು ಬರ್ಲಿ ಬಿಡು.
ಆಯ್ತಪ್ಪ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಏ ನಿಮ್ದು ಬರ್ಲಿ.
ಶಿವಲಿಂಗ ಅಶೋಕ್ ಅವ್ರೆ, ಆಯ್ತು, ನಾ ಹೇಳ್ತೇನೆ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಕೇಳಿ.
ಏ ತೆಗೀರಿ ಅತ್ಲಾಗೆ,
ಇಲ್ಲ ಕೂತ್ಕೊಳ್ಳಿ ಕೇಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ನಿಮ್ದು ನಿಮ್ಮದ್ನು ಹಾಕೇಳ್ರಿ.
ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅಪ್ಪ, ಕೂತ್ಕೊಳ್ಳಿ. ಯಾಕೆ ಮಾತಾಡ್ತೀವಿ ನೀವು ಸುಮ್ಮನೆ ಕೂತ್ಕೊಳ್ಳಿ. ಏನು ABC ಕೂತ್ಕೊಳ್ಳಿ ಎಲ್ಲ.
ಶಿವ್ ಎಚ್ ಕೆ ಪಾಟೀಲ್ ಸಾಹೇಬ್ರೆ.
ಈಗ ನೋಡಿ, ಇಲ್ಲಿ ಗಂಭೀರವಾದ ಚರ್ಚೆ ಇವತ್ತು ನಿಲುವಳಿ ಸೂಚನೆ ಬಗ್ಗೆ ನಡೀತಾ ಇದೆ. ನಡೀತಿರೋ ಸಂದರ್ಭದಲ್ಲಿ ಬಹುಶಃ ನಿನ್ನೆ ಕೂಡ BSL ತಾವು ಹೇಳಿದ್ದೀರಿ, ನಾವು ಹೇಳಿದ ಅದನ್ನು ಇಲ್ಲ ಹಾಗೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಮತ್ತೆ ಅಂತ ಯಾರು ಕೂಡ ಕೊಡ್ಲಿಲ್ಲ. ಮತ್ತೆ ಇವತ್ತು ಕೂಡ ನಡೀತಿರೋದು ದೂರದ ನಮ್ಮ ವಾರ್ತಾ ಇಲಾಖೆ ಮುಖಾಂತರ ಇವತ್ತು ಮಾಡುವಂಥದ್ದು. ಆದರೆ ನಾನು ಈಗ ನಿಮ್ಮ ಮುಂದೆ ಹೇಳಿ ಅದು ಸರಿಪಡಿಸಿ 10 ನಿಮಿಷ ಆಯಿತು, ಆಗ ಕೂಡ ಸರಿ ಆಗಲಿಲ್ಲ. ಆದ ಕಾರಣ ಯಾಕೆ ಆಗಲಿ ಅಂತ ಹೇಳಿಕೊಂಡು ಅವರ ಟೆಕ್ನಿಷಿಯನ್ ಕರೀತಾ ನೀವು ಬನ್ನಿ, ನಾನು ಸದನ 10 ನಿಮಿಷ ಮುಂದಿಡ್ತೇನೆ.
Very good.